ಕರ್ನಾಟಕ ರಾಜ್ಯದ ಪ್ರಸ್ತುತ 5ನೇ ತರಗತಿಯಲ್ಲಿ ಕಲಿತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾಳೆ ನಡೆಯುವಂಥ ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ತಮಗೆಲ್ಲರಿಗೂ ಶುಭಾಶಯಗಳು. All the best. ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅನೇಕ ತರಗತಿಗಳನ್ನು ನಮ್ಮ ಚಾನಲ್ ಮೂಲಕ ಹೇಳ್ಕೊಟ್ಟಿದ್ದೀವಿ. ಸಾಧ್ಯ ಆದಷ್ಟು ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ, ನೆಕ್ಸ್ಟ್ ಗಣಿತ, ಇವಕ್ಕನ್ನೆಲ್ಲ ಲೈವ್ ಕ್ಲಾಸಸ್ಗಳನ್ನು ಕೂಡ ನೀವು ಅಟೆಂಡ್ ಮಾಡಿರ್ತಿರ್ತಾರೆ. ನಮ್ಮ ಕ್ಲಾಸಸ್ಗಳು ಯಾವ ಥರ ಏನು ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತಿರ್ತದೆ. ಸಾಧ್ಯ ಆದಷ್ಟು ನಾವು ಹೇಳಿದಂಥ ಕ್ವಶನ್ಸ್ಗಳನ್ನೇ ಈ ಎಕ್ಸಾಮ್ಸ್ನಲ್ಲಿ ಕೇಳಬೇಕು, ಆ ಥರನೇ ಕ್ಲಾಸಸ್ಗಳನ್ನ ಮಾಡಿರ್ತಿರ್ತಾನೆ. ಯಾಕಪ್ಪ ಅಂದ್ರೆ ಸಾಕಷ್ಟು ವರ್ಷದಿಂದ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ ಅದೊಂದು ಅಭ್ಯಾಸ ಇರುವುದರಿಂದ ಈ ಥರ ಕ್ವಶನ್ಸ್ಗಳನ್ನೇ ಅಲ್ಲಿ ಸೆಟ್ ಮಾಡ್ತಾನೆ. ಅವೇ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ಗಳು ಬರ್ತಾವಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಹೋಗಿ ಫ್ರೀ ಮೈಂಡ್ಲಿಂತ ಹೋಗಿ ಎಕ್ಸಾಮ್ಸ್ನ ಬರೀರಿ. ಇದರ ಕೀ ಆನ್ಸರ್ಸ್ಗಳನ್ನು ಈ ಥರ ಇಲ್ಲಿ ನಮ್ಮ ಚಾನಲ್ಲು ಸುಮಾರು 1,20,000ಕ್ಕಿಂತ ಅಧಿಕ ಸಬ್ಸ್ಕ್ರೈಬರ್ನ ಪಡ್ಕೊಂಡಂಥ ಇದು ಚಾನಲ್ಲು ರಾಜ್ಯಾದ್ಯಂತ ಎಲ್ಲರಿಗೂ ಚಿರಪರಿಚಿತವಾದಂಥ ಒಂದು ಚಾನಲ್ ಆಗಿದೆ. ಈ ಚಾನಲ್ನಲ್ಲಿ ಇಲ್ಲೊಂದು QR code ಇದೆ. ಈ QR code ಮೂಲಕ ನಾನು ಇದನ್ನು ಪೋಸ್ಟ್ ಮಾಡಿದ್ದೀನಿ. ಈ ಪೋಸ್ಟ್ ಮೂಲಕ ನೋಡ್ಕೊಡ್ರಿ. ಯಾರಿಗಾದ್ರೂ ಇನ್ಸ್ಟಾಗ್ರಾಮ್ದಾಗ ನೋಡ್ತಿದ್ರಪ್ಪ ಅಂದ್ರೆ, ಎಲ್ಲೇ ಒಂದು ನಮ್ಮ ಸೋಷಿಯಲ್ ಮೀಡಿಯಾದಾಗ ನೋಡ್ತಿದ್ರಪ್ಪ ಅಂದ್ರೆ, ಈ ಚಾನಲ್ನ ತಮ್ಮ ಮನೆಯಲ್ಲಿರುವಂಥ ವಿದ್ಯಾರ್ಥಿಗಳಿಗಾಗಲಿ ಪೋಷಕರು ನೋಡ್ತಿದ್ರಪ್ಪ ಅಂದ್ರೆ ಮಕ್ಕಳಿಗೆ ಏನು ಮಾಡ್ರಪ್ಪ ಅಂದ್ರೆ ಈ ಥರ ಚಾನಲ್ಸ್ಗಳಿಗೆ ಏನು ಮಾಡ್ರಪ್ಪ ಅಂದ್ರೆ ಬೆಂಬಲವಾಗಿಡ್ರಿ. ನಿಮ್ಗೆ ಫ್ರೀಯಾಗಿ ಆನ್ಲೈನ್ ಕ್ಲಾಸಸ್ಗಳನ್ನು ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಹೇಳ್ಕೊಡ್ತಾ ಇದ್ದೀನಿ. ಜೊತೆಗೆ ಈಗ ಮುರಾರ್ಜಿ ದೇಸಾಯಿಯನ್ನು 15/2/2025ಕ್ಕೆ ಮುಗಿದೋಯ್ತು. ಮುಂದೆ ನಡೆಯುವಂಥ ಆದರ್ಶ ವಿದ್ಯಾಲಯ ಕೂಡ ಕನ್ಫರ್ಮ್ ಆಗಿದ್ದಾವೆ. ಅಪ್ಲಿಕೇಶನ್ಸ್ ಹಾಕಿಸ್ರಿ, ಅವು ಕೂಡ ಲೈವ್ ಕ್ಲಾಸಸ್ಗಳನ್ನು ಮಾಡ್ತಿರ್ತೀವಿ. ರೆಕಾರ್ಡೆಡ್ ಕ್ಲಾಸಸ್ಗಳಿರ್ತವೆ. ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ಮುಂದಿನ ವರ್ಷ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಅನುಕೂಲ ಆಗಲಿ ಅಂತೇಳಿ ಇದೊಂದು ಉತ್ತಮವಾದಂಥ ಚಾನಲ್. ಇದನ್ನು ನಾವೇ ಪ್ರಮೋಟ್ ಮಾಡ್ತಾ ಇದ್ದೀವಿ. ನೀವು ಮಾಡಬೇಕಾಗಿದ್ದು ಪ್ರಮೋಟ್ ಎಷ್ಟೇ, ಇದನ್ನು ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಚಾನಲ್ಸ್ನ, ಎಲ್ಲ ಕಡೆ ಏನು ಮಾಡ್ರಪ್ಪ ಅಂದ್ರೆ ಶೇರ್ ಮಾಡಿರಿ. ಧನ್ಯವಾದಗಳು ರೀ. ನಾಳೆ ನಿಮ್ಮ ಎಕ್ಸಾಮ್ಸ್ಗಳಿಗೆ. ಓಕೆ.